ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನಿಗದಿಗೆ ಬೇಡಿಕೆ, ಏಳು ದಿನ ಕಳೆದ್ರೂ ಕೂಡ ನಿಲ್ಲದ ರೈತರ ಪ್ರತಿಭಟನೆ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನಿಗದಿಗೆ ಬೇಡಿಕೆನ ಇರಿಸಲಾಗಿದೆ. ಏಳು ದಿನ ಕಳೆದ್ರೂ ಕೂಡ ರೈತರ ಪ್ರತಿಭಟನೆ ಇನ್ನೂ ಕೂಡ ನಿಂತಿಲ್ಲ. ಹಾವೇರಿಯ ಡಿಸಿ ಕಚೇರಿ ಎದುರು ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮೆಕ್ಕೆಜೋಳ ಖರೀದಿಗೆ ಆದೇಶವನ್ನ ಹೊರಡಿಸಿದ ಸರ್ಕಾರ, ಆದೇಶ ಪ್ರತಿಗೆ ಬೆಂಕಿ ಹಚ್ಚುವ ಮೂಲಕ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರ ಪ್ರತಿಭಟನೆ ಹತ್ತಿಕ್ಕಲು ಸರ್ಕಾರ ಈ ಒಂದು ಆದೇಶವನ್ನ ಹೊರಡಿಸಿದೆ. ರೈತನಿಂದ ಐದು ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿಗೆ ನಿರ್ಧಾರ. ಉಳಿದ ಮೆಕ್ಕೆಜೋಳವನ್ನ ಎಲ್ಲಿ ಮಾರಾಟ ಮಾಡ್ಬೇಕು ಹಾಗಾದ್ರೆ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಆದೇಶಕ್ಕೆ ಅನ್ನದಾತರು ಕಿಡಿಕಾರ್ತಾ ಇದ್ದಾರೆ. ಬೆಂಕಿ ಹಚ್ಚಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಸರ್ಕಾರದ ಏನ್ ಆದೇಶದ ಪ್ರತಿ ಇದೆ, ಆ ಒಂದು ಪ್ರತಿಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏಳು ದಿನದಿಂದಲೂ ಕೂಡ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಾವೇರಿ ಡಿಸಿ ಕಚೇರಿಯ ಎದುರು ರೈತರು ಈ ರೀತಿಯಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮೆಕ್ಕೆಜೋಳ ಖರೀದಿಗೆ ಆದೇಶವನ್ನ ಸರ್ಕಾರ ಹೊರಡಿಸಿತ್ತು. ಆ ಒಂದು ಆದೇಶದ ಪ್ರತಿ ಏನಿದೆ, ಆ ಒಂದು ಆದೇಶದ ಪ್ರತಿಗೆ ಬೆಂಕಿ ಹಚ್ಚುವ ಮೂಲಕ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೂಕ್ತ ಒಂದು ಬೆಂಬಲ ಬೆಲೆಯನ್ನ ಕೊಡಬೇಕು. ಇನ್ನು ಮೆಕ್ಕೀಗ ಸದ್ಯಕ್ಕೆ ರೈತರಿಂದ ಐದು ಕ್ವಿಂಟಲ್ ಮೆಕ್ಕೆಜೋಳ ಮಾತ್ರ ಖರೀದಿಗೆ ನಿರ್ಧಾರ ಮಾಡ್ಕೊಂಡಿರೋದು. ಉಳಿದಂತಹ ಮೆಕ್ಕೆಜೋಳವನ್ನ ಎಲ್ಲಿ ಮಾರಾಟ ಮಾಡಬೇಕು, ಉಳಿದ ಮೆಕ್ಕೆಜೋಳವನ್ನ ಏನು ಮಾಡಬೇಕು ಅಂತ ರೈತರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಈ ಒಂದು ಆದೇಶದ ವಿರುದ್ಧವಾಗಿ ಸದ್ಯಕ್ಕೆ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ.
ಸರ್ಕಾರದಿಂದ ಯಾವುದೇ ಸ್ಪಂದನೆ ಬರಲಿಲ್ಲ. ಆದ್ರೂ ನಾಮಕಾವಸ್ತಿಗೆ ನಾವು ಪ್ರತಿಭಟನೆ ಕುಂದಿರ್ತೇವೆ ಅಂದ ತಕ್ಷಣ ನಾವು ಆಲ ಇಪ್ಪತ್ನಾಲ್ಕುನೂರು ಖರೀದಿ ಮಾಡ್ತೇವೆ ಅಂತ ಹೇಳಿಕೆ ಕೊಟ್ರು. ಇಪ್ಪತ್ನಾಲ್ಕುನೂರು ಎಂ ಎಸ್ ಪಿ ರೇಟ್ ಖರೀದಿ ಮಾಡ್ತೇವೆ, ಎಲ್ಲಿ ಮಾಡ್ತೇವಿ, ಹೆಂಗ್ ಮಾಡ್ತೇವಿ, ಯಾರು ವೇಸ್ಟ್ ತಗೊಂತೇವಿ ಅಂತ ಯಾವುದೇ ಮಾನದಂಡ ಇಲ್ಲ. ಆದ್ರೆ ಈ ಕುಂತ ಮೇಲೆ ಹಿಂದಿನ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ತಗೊಳಕ ತೀರ್ಮಾನ ತಗೊಂಡು ಅನೌನ್ಸ್ ಮಾಡ್ಯಾರ. ಏನು ಇಪ್ಪತ್ನಾಲ್ಕು ರೂಪಾಯಿದಂಗ ಏಳುವರೆ ಲಕ್ಷ ಮೆಟ್ರಿಕ್ ಟನ್ ತಗಂತವೆ ಅಂತ ಹೇಳಿಕೆ ಒತ್ತಟಕ್ಕಿದ್ರ ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್ ಆದ್ರ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಅಂತ ತಗಂತವೆ ಅಂತ ಹೇಳ್ಯಾರ. ಅವ್ರ ಆರ್ಡರ್ನ್ಯಾಗ ಹೇಳ್ಯಾರಂಗ ಹದಿನೇಳು ಸಾವಿರ ಹಾವೇರಿ ಅವ್ರದ್ದು. ಹಂಗಾರ ಹಾವೇರಿಯಾಗ ಹೆಚ್ಚಾಗೈತಿ, ನಾ ಎಲ್ಲೇ ಒಂದ್ ಎರಡು ಲಕ್ಷ.